ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ.
ಜಗತ್ತಿನಲ್ಲಿ ಈ ವ್ಯಕ್ತಿಯ ಫೋಟೋ ಮುದ್ರಿತವಾದಷ್ಟು ಯಾವೊಬ್ಬ ವ್ಯಕ್ತಿಯ ಫೋಟೋ ಕೂಡ ಮುದ್ರಿತವಾಗಲೇ ಇಲ್ಲ. ಅರ್ಜೆಂಟೈನಾದ ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ ಒಬ್ಬ ಡಾಕ್ಟರ್ ಪ್ರಪಂಚದಲ್ಲಿ ಯುವಕರಿಗೆ ಕ್ರಾಂತಿಯ ಹುಚ್ಚನ್ನು ಹಿಡಿಸಿದ ಆ ವ್ಯಕ್ತಿಯೇ Chiguvera. ತಲೆಯ ಮೇಲೆ ಟೋಪಿ, ಅದರ ಮೇಲೆ ನಕ್ಷತ್ರ, ಉದ್ದವಾದ ಕೂದಲು, ತೇಜಸ್ಸು ತುಂಬಿದ ಕಣ್ಣು, ನೋಡಿದ ತಕ್ಷಣ ತಿಳಿಯುತ್ತೆ ಈತನೇ ಎರ್ನೆಸ್ಟೋ ರಫೆಲೋ ಗುವೇರಾ ಡೆಲಾ ಸೆರ್ನಾ Chiguvera. ಬೈಕ್ಗಳ ಮೇಲೆ, ಪೋಸ್ಟರ್ಗಳ ಮೇಲೆ ಇಂದಿಗೂ ಹರಿದಾಡುತ್ತಿರುವ ಈ ಫೋಟೋವನ್ನ ತೆಗೆದವನು ಕ್ಯೂಬಾದ ಫೋಟೋಗ್ರಾಫರ್ ಆಲ್ಬರ್ಟೋ ಕೋರ್ಡಾ. 1960ರಲ್ಲಿ ಈ ಫೋಟೋವನ್ನ ತೆಗೆದರೂ ಸಹ ಹೊರ ಜಗತ್ತಿಗೆ ಈ ಫೋಟೋವನ್ನ ಮುಟ್ಟಿಸಲಾಗದೆ ಆತ ಪರದಾಡಿದ್ದ. ಈ ಫೋಟೋದ ಒಂದು ಅಚ್ಚು ಮುದ್ರಿತವಾದರೂ ಅಲ್ಲಿ ಒಂದು ದಂಗೆನೆ ಶುರುವಾಗಿ ಬಿಡ್ತಾ ಇತ್ತು. ಈತ ಹುಟ್ಟಿದ್ದು ಜೂನ್ 14, 1928 ಅರ್ಜೆಂಟೈನಾದಲ್ಲಿ. Chiguvera ಚಿಕ್ಕ ವಯಸ್ಸಿನಿಂದಲೂ ಕೂಡ ಬಡವರ ಬಗ್ಗೆ ಕಾಳಜಿಯನ್ನ ಇಟ್ಕೊಂಡಿದ್ರು. 1948ರಲ್ಲಿ ವೈದ್ಯಕೀಯ ಕಲಿಕೆಯನ್ನ ಆರಂಭಿಸ್ತಾರೆ. 1951ರಲ್ಲಿ ಒಂದು ವರ್ಷ ವಿಶ್ವವಿದ್ಯಾನಿಲಯದಿಂದ ರಜಾ ಪಡೆದು ತನ್ನ ಸ್ನೇಹಿತ ಆಲ್ಬರ್ಟೋ ಗ್ರೆನಾಡೋ ಜೊತೆಗೆ ಮೋಟಾರ್ ಸೈಕಲ್ನಲ್ಲಿ ದಕ್ಷಿಣ ಅಮೆರಿಕಾದ ಪ್ರವಾಸವನ್ನ ಕೈಗೊಳ್ತಾರೆ. ಈ ಪ್ರವಾಸ ಅವರ ಬದುಕಿಗೆ ಒಂದು ದೊಡ್ಡ ತಿರುವನ್ನೇ ಕೊಟ್ಟು ಬಿಡುತ್ತೆ. ಆಂಡೀಸ್ ಪರ್ವತ ಶ್ರೇಣಿಯ ಉನ್ನತ ಶಿಖರಕ್ಕೆ ಹೋಗುವ ದಾರಿಯಲ್ಲಿ ಶ್ರೀಮಂತರಿಂದ ತುಂಡು ಭೂಮಿ ಪಡೆದು ಕೃಷಿ ಮಾಡುತ್ತಿದ್ದ ಕಡು ಬಡವರು, ಶ್ರೀಮಂತರ ದಬ್ಬಾಳಿಕೆಗೆ ಬಡವರ ಕೊಲೆ ಇವೆಲ್ಲವನ್ನು ನೋಡಿ ವೈದ್ಯಕೀಯ ಅಭ್ಯಾಸವನ್ನು ಬಿಟ್ಟು ಅವರಿಗಾಗಿ ಹೋರಾಟವನ್ನ ಮಾಡಬೇಕು ಎಂದು ಅವರು ನಿರ್ಧರಿಸ್ತಾರೆ. ಕ್ರಾಂತಿಯನ್ನ ಆಯ್ಕೆ ಮಾಡಿಕೊಂಡ ಇವರ ಹಾದಿ ಸುಲಭವಾಗಿ ಇರಲಿಲ್ಲ. ವೈದ್ಯಕೀಯ ಶಿಕ್ಷಣ ಪಡೆಯಲು ಹೊರಟವನಿಗೆ ಕ್ರಾಂತಿಯ ಹುಚ್ಚು ಆವರಿಸಿತ್ತು. ವ್ಯವಸ್ಥೆಯ ವಿರುದ್ಧ ಸೆಟೆದು ನಿಂತವನಿಗೆ ಜಗತ್ತನ್ನ ತಿದ್ದುವ ಅದಮ್ಯ ಬಯಕೆ ಕೂಡ ಬಂದು ಬಿಟ್ಟಿತ್ತು. ದಾಸ್ಯ ವಿಮುಕ್ತಿಗಾಗಿ ಸಾಲು ಸಾಲು ಚಳುವಳಿಗಳು ನಡೆಯುತ್ತಿದ್ರೆ ಅಲ್ಲಿ ನಾಯಕನ ಕೊರತೆ ಇತ್ತು. ಕ್ಯೂಬಾದ ಸರ್ವಾಧಿಕಾರಿ ಆಗಿದ್ದವನು ಬಟಿಸ್ಟಾ. ಈತ ಅಮೆರಿಕಾದ ಕೈಗೊಂಬೆಯಾಗಿದ್ದ. ಈತನ ದುರಾಡಳಿತ ಬೇಸತ್ತು ಹೋರಾಟ ಕೈಗೊಂಡಿದ್ದಂತಹ ಫಿಡೆಲ್ ಕ್ಯಾಸ್ಟ್ರೋಗೆ ಜೊತೆಯಾದವನೇ Chiguvera. ಕ್ಯೂಬಾದಲ್ಲಿ ಬೆಳೀತಿದ್ದಂತಹ ಕಬ್ಬಿಗೆ ಯುರೋಪ್, ಏಷ್ಯಾಗಳಲ್ಲಿ ಮಾರುಕಟ್ಟೆ ಸಿಗೋದಕ್ಕೆ Chiguvera ಹಗಲಿರುಳು ಶ್ರಮಿಸ್ತಾನೆ. ಬಟಿಸ್ಟಾ ಆಡಳಿತದಿಂದ ಕ್ಯೂಬಾವನ್ನ ಲೂಟಿ ಹೊಡೆದ ಅಮೆರಿಕ ಕ್ಯೂಬಾದ ಮೇಲೆ ಮತ್ತಷ್ಟು ಹಿಡಿತ ಸಾಧಿಸೋಕೆ ಮುಂದಾಯಿತು. ವಿಶ್ವಸಂಸ್ಥೆಯಲ್ಲಿ Chiguvera ಭಾಷಣ ಮಾಡುತ್ತಾ ಅಮೆರಿಕ ತನ್ನ ಕಂಪನಿಯ ಮೂಲಕ ಸುಲಿಗೆ ನಡೆಸುತ್ತಿದ್ದ ಎಲ್ಲ ಅಂಕಿ ಅಂಶಗಳನ್ನ ತೆರೆದು ಇಡ್ತಾನೆ. ಈ ಮೂಲಕ ಇತರ ದೇಶವನ್ನು ಬೆಂಬಲವನ್ನು ಕೂಡ ಕ್ಯೂಬಾ ಕಡೆ ಗಮನ ಸೆಳೆಯುವಂತೆ ಮಾಡ್ತಾನೆ.
ಫಿಡೆಲ್ ಕ್ಯಾಸ್ಟ್ರೋ, ರಾಲ್ ಕ್ಯಾಸ್ಟ್ರೋ ಜೊತೆ ಸಿಯಾರಾ ಮೆಸ್ತಾ ಅರಣ್ಯವನ್ನ ಸೇರಿದ Chiguvera ಕ್ಯೂಬಾ ವಿಮೋಚನೆ ಪಡೆಯ ಕಮಾಂಡರ್ ಆಗಿ 2 ವರ್ಷ ನಿರಂತರವಾಗಿ ಕೆಲಸ ಮಾಡ್ತಾರೆ. Chiguvera ಮತ್ತು ಸ್ನೇಹಿತರು ಕ್ಯೂಬಾದ ಸೈನಿಕರನ್ನ ಎದುರಿಸಿ ಬಟಿಸ್ಟನನ್ನ ಸೋಲಿಸ್ತಾರೆ. 1959 ಜನವರಿ 1ರಂದು ಕ್ಯೂಬಾ ವಿಮೋಚನೆಯನ್ನ ಹೊಂದುತ್ತೆ. ಈ ಕ್ರಾಂತಿಕಾರಿಯು ಅಷ್ಟರಲ್ಲಿ ಜಗತ್ತಿನ ಮನೆ ಮಾತಾಗಿರ್ತಾನೆ. ಕ್ಯೂಬಾದಲ್ಲಿ ತನ್ನ ಕೆಲಸ ಮುಗಿಸಿ ಬೊಲಿವಿಯಾ ಸರ್ವಾಧಿಕಾರಿ ವಿರುದ್ಧ ಹೋರಾಡಲು ಮುಂದಾಗಿದ್ದ. ಕಾಡು ಹಳ್ಳಿ ತಿರುಗುತ್ತಿದ್ದ ಜನರನ್ನ ಒಟ್ಟುಗೂಡಿಸಿ ಬೊಲಿವಿಯಾ ಆಡಳಿತಶಾಹಿ ವಿರುದ್ಧ ತೊಡೆ ತಟ್ಟಿ ನಿಂತ Chiguvera ಗೆರಿಲ್ಲಾ ಯುದ್ಧ ನೀತಿಯನ್ನ ಅನುಸರಿಸಿ ದೊಡ್ಡ ಸೈನ್ಯದ ವಿರುದ್ಧ ಹೋರಾಡಲು ಮುಂದಾಗಿದ್ದ. ತನ್ನ ಜೀವನವನ್ನ ಪಣಕ್ಕಿಟ್ಟು ಬೊಲಿವಿಯನ್ನರಿಗೆ ಸಶಸ್ತ್ರ ಹೋರಾಟದ ಮೂಲಕ ಸ್ವತಂತ್ರದ ರುಚಿಯನ್ನ ತೋರಿಸಿದ್ದ. ಈತನ ಆರ್ಭಟಕ್ಕೆ ಅಮೆರಿಕ ಪದರುಗುಟ್ಟಿತ್ತು. Chiguvera ಹೆಸರು ಹೇಳಿದ್ರೆ ಕನಸಲ್ಲೂ ಸಹ ಅಮೆರಿಕ ಬೆಚ್ಚಿ ಬೀಳ್ತಾ ಇತ್ತು. ಈತನನ್ನ ಹಿಡಿಯಲೇಬೇಕು ಎಂದು ಅಮೆರಿಕ ತನ್ನ ಬೇಹುಗಾರಿಕೆಯೊಂದಿಗೆ ಛೂ ಬಿಟ್ಟು CIA ಬೆಂಬಲಿತ ಬೊಲಿವಿಯಾ ಸೈನಿಕರಿಂದ ಚೆಗುವೆರನನ್ನ ಸುತ್ತುವರೆದು 1967 ಅಕ್ಟೋಬರ್ 8ರಂದು ಬಂಧಿಸಿದ್ರು. ತನ್ನ ಮೈಮೇಲೆ ಆಗಿದ್ದ ಅಡ್ಡಾದಿಡ್ಡಿ ಗಾಯಗಳಿಂದ Chiguvera ಅಕ್ಟೋಬರ್ 9ರಂದು ಮರಣದಂಡನೆಗೆ ಬಲಿಯಾದ್ರು. ಲ್ಯಾಟಿನ್ ಅಮೆರಿಕದ ಜನರು ಅದನ್ನ ನಂಬಲೇ ಇಲ್ಲ. ಜನರಿಗೆ Chiguvera ಸತ್ತಿದ್ದಾನೆ ಎಂದು ನಂಬಿಸಬೇಕಿತ್ತು. ಹಾಗಾಗಿ ಆತನ ಮೃತದೇಹವನ್ನ ಕ್ಯೂಬಾದ ತನ್ನ ಕುಟುಂಬದವರಿಗೂ ಕೊಡದೆ ಆತನ ಮುಂಗೈಯನ್ನ ನೀಡಿ ಆತನ ಸಾವಿನ ಸುದ್ದಿಯನ್ನ ಜಗತ್ತಿಗೆ ನೀಡಲಾಯಿತು. ಈತ ಸತ್ತಿದ್ರೂ ಸಹ Chiguvera ಪ್ರಭಾವದಿಂದ ಯಾವೊಬ್ಬ ಯುವಕನನ್ನು ದೂರ ಮಾಡೋಕೆ ಆಗಿಲ್ಲ. ಪ್ರತಿ ಅನ್ಯಾಯದ ವಿರುದ್ಧ ಸಿಡಿದೇಳುವುದಾದರೆ ನಾನು ನಿನ್ನ ಸಂಗಾತಿ ಎಂದು ಮಿಂಚಿ ಮರೆಯಾಗಿ ಇಂದಿಗೂ ಕ್ರಾಂತಿಕಾರಿ ಯುವಕರಿಗೆ ಸ್ಫೂರ್ತಿ ಚಿಲುಮೆ ಆಗಿರುವವನೇ Chiguvera ಎಂದು ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ. ಮತ್ತೆ ಮತ್ತೆ ಭೇಟಿಯಾಗೋಣ.